ಕೃಷ್ಣಕಾಂತಿ ಒಂದು ಔಷಧೀಯ ಸಸ್ಯ. ಇದನ್ನು ಆಯುರ್ವೇದದಲ್ಲಿ ಹಲವು ಕಾಯಿಲೆಗಳಿಗೆ ಉಪಯೋಗಿಸುತ್ತಾರೆ. ಆರೋಗ್ಯದ ಪ್ರಯೋಜನಗಳು. ಒಂದು, ಜ್ವರ ಮತ್ತು ಶೀತ. ಕೃಷ್ಣಕಾಂತಿ ಎಲೆಗಳನ್ನು ಕಷಾಯವಾಗಿ ತೆಗೆದುಕೊಂಡರೆ ಜ್ವರ, ಶೀತ ಕಡಿಮೆಯಾಗುತ್ತದೆ. ಎರಡು, ಕಫ ನಿವಾರಣೆ. ಶ್ವಾಸಕೋಶದ ಸಮಸ್ಯೆ, ಕೆಮ್ಮು, ಕಫ ನಿವಾರಣೆಗೆ ಉಪಯುಕ್ತ. ಮೂರು, ರಕ್ತ ಶುದ್ಧೀಕರಣ. ರಕ್ತವನ್ನು ಶುದ್ಧೀಕರಿಸುವ ಗುಣ ಹೊಂದಿದ್ದು ಚರ್ಮದ ರೋಗಗಳಲ್ಲಿ ಸಹಾಯಕ. ನಾಲ್ಕು, ಪಚನಶಕ್ತಿ. ಹೊಟ್ಟೆ ಉಬ್ಬರ, ಅಜೀರ್ಣ ಮತ್ತು ಅಜೀರ್ಣದಿಂದ ಬರುವ ನೋವು ನಿವಾರಣೆಗೆ ಸಹಕಾರಿ. ಐದು, ಪ್ರತಿಜೀವಕ ಗುಣ. ಗಾಯ, ಸೋಂಕು ಹಾಗೂ ಉರಿಯೂತ ನಿವಾರಣೆ. ಆರು, ನೋವು ತಗ್ಗಿಸುವುದು. ಎಲೆಗಳನ್ನು ತುರಿದು ಬೆಣ್ಣೆಯೊಂದಿಗೆ ಬಳಸಿದರೆ ಸಂಧಿ ನೋವು, ಪೇಶಿ ನೋವಿಗೆ ಉಪಯುಕ್ತ. ಏಳು, ಚರ್ಮದ ಆರೋಗ್ಯ. ಎಲೆರಸವನ್ನು ಹಚ್ಚಿದರೆ ಮೊಡವೆ, ಚರ್ಮದ ಅಲರ್ಜಿ ಕಡಿಮೆಯಾಗುತ್ತದೆ. ಎಂಟು, ಕೂದಲಿಗೆ. ಎಲೆ ಕಷಾಯದಿಂದ ತಲೆ ತೊಳೆದರೆ ಕೂದಲು ಬಲವಾಗಿ ಬೆಳೆಯುತ್ತದೆ. ಸಾವಧಾನಿ: ಯಾವುದೇ ಔಷಧೀಯ ಗಿಡವನ್ನು ಬಳಸುವುದಕ್ಕೆ ಮುನ್ನ ಆಯುರ್ವೇದ ವೈದ್ಯರಿಂದ ಸಲಹೆ ಪಡೆಯುವುದು ಅವಶ್ಯಕ.